ಈ ಒಂದು 25-26ನೇ ಸಾಲಿನಲ್ಲಿ ಬಾಲಮೇಳ ಕಾರ್ಯಕ್ರಮ ನಮ್ಮ ಅಜೀಂ ಪ್ರೇಮ್ಜಿ ಫೌಂಡೇಶನ್ ಸಹಯೋಗದಲ್ಲಿ ಅವರ ಕಂಪ್ಲೀಟ್ ಕಾಂಟ್ರಿಬ್ಯೂಷನ್ ಅಲ್ಲಿ ಇವತ್ತು ಬಾಲಮೇಳ ಮೊದಲನೇದಾಗಿ ನಮ್ಮ ಮೋರಿಗೇರಿ ಸರ್ಕಲ್ ಅಲ್ಲಿ ಇಲ್ಲಿ ಮಾಡ್ತಾ ಇದ್ವಿ, ಮಾಡಿ ಮುಗಿದಿದೆ. ಸೊ ನಿಮ್ಗೆಲ್ಲರಿಗೂ ಲಾಸ್ಟ್ ಇಯರ್ ಕೂಡ ಒಂದು 2-3 ಸರ್ಕಲ್ ಅಲ್ಲಿ ಬಾಲಮೇಳ ಆಗಿತ್ತು. ಸೊ ಎಲ್ಲ ಸರ್ಕಲ್ ಅಲ್ಲೂ ಆಗಿಲ್ಲ. ಸೊ ಹಂಗಾಗಿ ಈ ವರ್ಷ ಎಲ್ಲ ಸರ್ಕಲ್ ಅಲ್ಲಿ ಮಾಡ್ಬೇಕಂತ ಹೇಳಿ ನಾವು ಅಜೀಂ ಪ್ರೇಮ್ಜಿ ಫೌಂಡೇಶನ್ ವತಿಯಿಂದ ಅವ್ರು ಲೀಡ್ ತಗೊಂಡು ಮಾಡ್ತಾ ಇದ್ದಾರೆ. ಸೊ ಬಾಲಮೇಳ ಯಾಕೆ ಮಾಡ್ತಾರೆ ಅಂತ ನಿಮ್ಗೆಲ್ಲರಿಗೂ ಗೊತ್ತಿದೆ. ಯಾಕಂದ್ರೆ ನೀವು 10 ವರ್ಷ 20 ವರ್ಷದಿಂದ ಏನು ಅಂಗನವಾಡಿ ಕಾರ್ಯಕರ್ತರಾಗಿ ಕೆಲಸ ಮಾಡ್ತಾ ಇದ್ದೀರ. ಮಕ್ಕಳು ನಿಮ್ಗೆಲ್ಲರಿಗೂ ಗೊತ್ತಿದೆ, ದೇಶದ ಸಂಪತ್ತು, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳು ಅಂತ ಎಲ್ಲಾನು ಗೊತ್ತಿದೆ ನಿಮಗೆ. ಸೊ ಏನು ನಾವು ಪ್ರತಿಯೊಂದು ಪ್ರಾಣಿ, ಈಗ ನಾವು ಮನುಷ್ಯ ಅಂದ್ರೆ ಪ್ರಾಣಿ ಹೋಲಿಕೆ ಮಾಡ್ಲಿಕ್ಕೆ ಆಗಲ್ಲ. ಇವತ್ತು ಹುಟ್ಟಿದ್ರೆ ಮಗು ಇದು ಪ್ರಾಣಿ ಇವತ್ತೇ ಓಡಾಡುತ್ತೆ, ಕುಣಿಯುತ್ತೆ, ಎಲ್ಲ ಮಾಡುತ್ತೆ. ಆದರೆ ನಮ್ಮ ಮಾನವ ಏನು ಮಗು ಜನನ ಆದ ನಂತರ ಅದು ನಡೆದಾಡ್ಲಿಕ್ಕೆ, ಬೇರೆ ಬೇರೆ ಕಲೀಲಿಕ್ಕೆ, ಅದೇ ಆದಂಥ ಒಂದು ಮೈಲಿಗಲ್ಲು ಸಾಧಿಸ್ಲಿಕ್ಕೆ ಸಾಕಷ್ಟು ಕಾಲಾವಕಾಶ ಇರುತ್ತೆ. ಹಂಗಾಗಿ ಆ ಮಕ್ಕಳನ್ನ ಪಾಲನೆ ಪೋಲನೆ ಮಾಡಿ ಬೆಳೆಸುವಂಥ, ಸದೃಢವಾಗಿ ಬೆಳೆಸುವಂಥ ಜವಾಬ್ದಾರಿ ನಮ್ಮೆಲ್ಲ ಪೋಷಕರದು, ಮತ್ತೆ ಅದೇ ರೀತಿ ನಮ್ಮೆಲ್ಲ ಕಾರ್ಯಕರ್ತರದ್ದು ಜವಾಬ್ದಾರಿ ಇರುತ್ತೆ. ಸೊ ಹಂಗಾಗಿ ಅಂಗನವಾಡಿ ಕೇಂದ್ರಗಳು ಏನೀಗ ಆಲ್ರೆಡಿ 50 ವರ್ಷ ಆಗಿದೆ ಶುರುವಾಗಿ, ಅದು 50ನೇ ವರ್ಷದ ಸುವರ್ಣ ಮಹೋತ್ಸವನ್ನ ನೆಕ್ಸ್ಟು ನವೆಂಬರ್ 19ರಲ್ಲಿ ರಾಜ್ಯ ಮಟ್ಟದಲ್ಲಿ ಒಂದು ಕಾರ್ಯಕ್ರಮನ ಆಯೋಜನೆ ಮಾಡ್ತಾ ಇದ್ದಾರೆ. ಅದೇ ರೀತಿ ಅದಕ್ಕೂ ಮೊದಲೇ ಜಿಲ್ಲಾ ಮಟ್ಟದಲ್ಲಿ ಪ್ರತಿ ಜಿಲ್ಲೆಯಲ್ಲೂ ಕೂಡ ಒಂದು ಪ್ರೋಗ್ರಾಮ್ನ ಆಯೋಜನೆ ಮಾಡ್ತಾ ಇದ್ದಾರೆ. ಸೊ ನಿಮ್ಮೆಲ್ಲರಿಗೂ ಗೊತ್ತಿದೆ, ಮನೆ ಕಟ್ಟಬೇಕಾದ್ರೆ ನಾವು ಮೊದಲು ಅಡಿಪಾಯ ಹಾಕ್ತೀವಿ. ಸೊ ಅಡಿಪಾಯ ಭದ್ರ ಇದ್ರೆ ಮನೆ ಭದ್ರ ಆಗಿರುತ್ತೆ. ಹಂಗಾಗಿ ಆ ಅಡಿಪಾಯ ಕೆಲಸ ಏನೋ ಒಂದು ವ್ಯಕ್ತಿಯ ವ್ಯಕ್ತಿತ್ವ ಬೆಳವಣಿಗೆ, ಬೇರೆ ಎಲ್ಲ ರೀತಿಯ ಬೆಳವಣಿಗೆಗಳ ಅಡಿಪಾಯ ಆಗುವಂಥದ್ದು ನಮ್ಮ ಅಂಗನವಾಡಿ ಕೇಂದ್ರ. ಸೊ ಹಾಗಾಗಿ ಆ ಒಂದು ಮಹತ್ತರವಾದಂಥ ಜವಾಬ್ದಾರಿ ಕೊಡುಗೆಯನ್ನು ಕೊಡ್ತಕ್ಕಂಥ ನಿಮ್ಮೆಲ್ಲರಿಗೂ ಕೂಡ ನಾನು ಅಭಿನಂದನೆ ಹೇಳಲಿಕ್ಕೆ ಇಷ್ಟಪಡ್ತೀನಿ. ಸೊ ಯಾಕಂದರೆ 6 ವರ್ಷದ ನಂತರ ಮಕ್ಕಳು ಆಲ್ರೆಡಿ ಬೆಳವಣಿಗೆ ಆಗಿರ್ತವೆ, ಅವರೆಲ್ಲ ಕೇಳ್ತವೆ, ಗೊತ್ತಾಗುತ್ತೆ, ಎಲ್ಲ ಪ್ರಜ್ಞೆ ಇರುತ್ತೆ. ಆದರೆ 6 ವರ್ಷದ ಒಳಗಡೆ ಇರ್ತ ಮಕ್ಕಳಿಗೆ ಅವ್ರನ್ನ ಸಂಭಾಳಿಸೋದೇ ಒಂದು ಕಷ್ಟ. ಈಗ ನಮ್ಮ ಮನೇಲಿ ಒಂದು ಮಗುನ ನಾವು ಮ್ಯಾನೇಜ್ ಮಾಡೋಕ್ಕೆ ಭಾಳ ಕಷ್ಟ ಇರುತ್ತೆ. ಸೊ ಅಂಥದ್ರಲ್ಲಿ 15-20 ಮಕ್ಕಳು ಸೊ ಮ್ಯಾನೇಜ್ ಮಾಡಿ ಅವ್ರಿಗೆ ಟೀಚ್ ಮಾಡೋದು ಭಾಳ ಕಷ್ಟ ಇರುತ್ತೆ. ಸೊ ಆ ನಿಟ್ಟಿನಲ್ಲಿ ನಿಮ್ಮ ಎಫರ್ಟ್ಸು ಪ್ರಶಂಸನೀಯ. ಸೊ ಈ ಒಂದು ಬಾಲಮೇಳದಲ್ಲಿ ನಾವು ಲಾಸ್ಟ್ ಬಾಲಮೇಳ ನೋಡಿದಾಗ ಕಲ್ಚರಲ್ ಇದಕ್ಕೆ ಸಂಬಂಧಪಟ್ಟಂಗೆ ಜಾಸ್ತಿ ಒತ್ತನ್ನು ಕೊಟ್ಟಂಗಿತ್ತು. ಆದರೆ ಈ ಒಂದು ಬಾಲಮೇಳದಲ್ಲಿ ನಾವು ಮಕ್ಕಳಿಗೆ ಯಾವ ರೀತಿ ಏನು 5 ಡೊಮೇನ್ಸ್ ಇದೆ, ಡೆವಲಪ್ಮೆಂಟ್ ಡೊಮೇನ್ಸು, ಅದರಲ್ಲಿ ದೈಹಿಕ ಇರ್ಬೋದು, ಬೌದ್ಧಿಕ ಇರ್ಬೋದು, ಸಾಮಾಜಿಕ ಮತ್ತು ಭಾವನಾತ್ಮಕ ಡೊಮೇನ್ ಇರ್ಬೋದು. ಅದನ್ನು ಯಾವ್ಯಾವ ಚಟುವಟಿಕೆಯ ಮೂಲಕ ಮಕ್ಕಳು ಕಲಿತಾರೆ, ಅದರ ಮಹತ್ವ ಏನು ಅಂತೇಳಿ ಪೋಷಕರಿಗೆ ಅರಿವನ್ನು ಮೂಡಿಸುವಂಥ ಒಂದು ಕೆಲಸ ಈ ಬಾಲಮೇಳದ ಮೂಲಕ ಆಗ್ಬೇಕಂತ ಹೇಳಿ ಅಜೀಂ ಪ್ರೇಮ್ಜಿ ವತಿಯಿಂದ ಜಗದೀಶ್ ಅವರು ಇರ್ಬೋದು, ಅವರ ಟೀಮ್ ಇರ್ಬೋದು, ಅದಕ್ಕೆ ಒತ್ತು ಕೊಟ್ಟು ಈ ಒಂದು ಬಾಲಮೇಳದಲ್ಲಿ ಅದನ್ನು ಹೆಚ್ಚಿನಾಗಿ ತೋರಿಸಿದ್ದಾರೆ. ಸೊ ಈ ಒಂದು ಬಾಲಮೇಳ ಯಶಸ್ವಿ ಆಗಿದೆ ಅಂತೇಳಿ ನಾನು ಭಾವಿಸ್ತೇನೆ. ಸೊ ಇದೇ ರೀತಿ ಮುಂದಿನ ಬಾಲಮೇಳಗಳು ಕೂಡ ಯಶಸ್ವಿ ಆಗಲಿ ಅಂತ ಹೇಳಿ ಕೇಳ್ತಾ, ಸೊ ಇದಕ್ಕೆಲ್ಲ ಕಾರಣೀಭೂತರಂತ ನಮ್ಮೆಲ್ಲ ಅಂಗನವಾಡಿ ವರ್ಕರ್ಗೆ ಮತ್ತೊಮ್ಮೆ ಧನ್ಯವಾದಗಳನ್ನು ಹೇಳ್ತಾ, ಸೊ ಇದೇ ರೀತಿ ಮುಂದಿನ ದಿನಗಳಲ್ಲಿ LKG UKG ಕೂಡ ಪ್ರಾರಂಭ ಆಗ್ತಾ ಇದೆ. ಅದು ಯಶಸ್ವಿ ಆಗಬೇಕು ಅಂತಂದ್ರೆ ನಿಮ್ಮೆಲ್ಲರ ಕಾಂಟ್ರಿಬ್ಯೂಷನ್ ಬೇಕು. ಇದೇ ರೀತಿ ಮಕ್ಕಳಿಗೆ ಶಾಲಾ ಪೂರ್ವ ಶಿಕ್ಷಣವನ್ನು ಪರಿಣಾಮಕಾರಿಯಾಗಿ ನಾವು ಕೊಡೋಣ ಅಂತ ಹೇಳ್ತಾ ಎಲ್ಲರಿಗೂ ಧನ್ಯವಾದಗಳನ್ನು ಹೇಳ್ತಾ ನಾನು.
ಹಾಕ್ತೀನಿ ಬಿಡ.